ಇದೆಯಲ್ಲ, ಬಂದೋಬಸ್ತ್ ಮಾಡ್ಕೋಕ್ಕೋಸ್ಕರ ನಾವು ಹಾಕ್ಸ್ಲೇಬೇಕು. ಆ ಕಾರಣಕ್ಕೋಸ್ಕರ ನಾವು ಬಂದು ಹಾಕ್ಸಿದ್ದೀವಿ. ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ.
ನಾವು 8 ಅಡಿ ಕಲ್ಲನ್ನೇ ಹಾಕಿದ್ದೀವಿ. 8 ಅಡಿ ಕಲ್ಲಿಗೆ 7 ಲೈನ್ ತಂತಿ ಹೇಳಿದರು, 7 ಲೈನ್ ತಂತಿನೂ ಹಾಕ್ಕೊಟ್ಟಿದ್ದೀವಿ. ಕೋಲಾರ, ಟೇಕಲ್ಲು, ಹೊಸಪೇಟೆ, ಹಂಪೆ ಕಡೆನೇ ತರಿಸ್ತೀವಿ. ಯಾಕೆಂದರೆ ಇದು ಒಂದು ಹಸಿ ಕಲ್ಲು, ನಾವು ಲೋಕಲ್ ಕಲ್ಲನ್ನ ಯಾವುದೇ ಕಾರಣಕ್ಕೆ ಹಾಕಲ್ಲ. ಈ ಅಕ್ಕಪಕ್ಕದವರು ಮತ್ತು ಅಣ್ಣ ತಮ್ಮದಿರು ಈ ದಾಯಾದಿಕಲಹ ಇರ್ತದಲ್ಲ, ಹಾಗಾಗಿ ತಮ್ಮ ಜಮೀನನ್ನ ತಾವು ಸುರಕ್ಷತೆ ಮಾಡ್ಕೊಳ್ಳೋಕ್ಕೋಸ್ಕರ ಕಂಪಲ್ಸರಿ ಈ ಫೆನ್ಸಿಂಗ್ನ ಹಾಕ್ಸ್ಕೋಬೇಕು ಸರ್. ಇದು ಜಾಗನ ಅಳತೆ ಮಾಡ್ತೀವಿ. ಅಳತೆ ಮಾಡಾದ್ಮೇಲೆ ನಮ್ಮ ಯಾರು ಕೆಲಸ ಒಪ್ಸಿರ್ತಾರೋ ಅವ್ರ ಹತ್ರ ರೇಟ್ ಮಾತಾಡ್ತೀವಿ. ಪೇಮೆಂಟ್ ಬಂದು ಸರ್ ನಾವು ಟೋಕನ್ ಅಡ್ವಾನ್ಸ್ ಅಂತೇಳಿ ಒಂದು 2,000 ಇಸ್ಕೊಂತೀವಿ ಅಷ್ಟೇ ಸರ್. ಮತ್ತೆ ಕಲ್ಲು ಬಂದಾಗ ಕಲ್ಲು ಪೇಮೆಂಟ್ ಇಸ್ಕೊಂತೀವಿ, ತಂತಿ ಬಂದಾಗ ತಂತಿ ಪೇಮೆಂಟ್ ಇಸ್ಕೊಂತೀವಿ, ಕೆಲಸ ಫಿನಿಶಿಂಗ್ ಆದಮೇಲೆ ಲೇಬರ್ ಪೇಮೆಂಟ್ ಇಸ್ಕೊಂತೀವಿ. ಮೂರು ಐಟಮ್ ಮೂರು ಥರದಲ್ಲಿ ಪೇಮೆಂಟ್ ಇಸ್ಕೊಂತೀವಿ.
ಸರ್ ನಮಸ್ತೆ, ಸುರೇಶ್ ಅಂತ, ಕೆಂಪೇಗೌಡನದೊಡ್ಡಿ. ನಾವು ಮಾಗಡಿ ಲಕ್ಷ್ಮೀಪುರ ರೋಡಲ್ಲಿ ಬರುತ್ತೆ, ಪಕ್ಕ ಬೆಂಗಳೂರು ಮೈಸೂರು ಬೈಪಾಸ್ ರೋಡ್ ಹೋಗ್ತಿದೆ. ಇಲ್ಲಿ ನಮ್ಮ ಜಾಗ ಇತ್ತು 1 ಎಕರೆ, ಪೆನ್ಷನ್ ಹಾಕಬೇಕು ಅಂತ ನಾವು ಸುಮಾರು ಕಡೆ ಪ್ರಯತ್ನ ಪಟ್ಟು ಅದರಲ್ಲಿ ಮುನ್ರಾಜನವರು ಒಬ್ಬರು ನಮಗೆ ಸಿಕ್ಕಿದ್ರು. ನಮಗೆ ಒಳ್ಳೆ ರೀತೀಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. 3-4 ದಿನದಲ್ಲಿ ಒಳ್ಳೆ ಕೊಟೇಶನ್ ಕೊಟ್ಟಿದ್ದರು. ಆ ಕೊಟೇಶನ್ಗೆ ಕೆಲಸ ಮುಗಿಸ್ಕೊಟ್ಟಿದ್ದಾರೆ. ನಾವು ಮುಂದೆ ಇನ್ನೂ ಬೋರ್ ಹಾಕಿಲ್ಲ, ಬೋರ್ ಹಾಕಬೇಕು. ಬೋರ್ ಹಾಕೋದ್ಮೇಲೆ ಏನಾರ ಒಂದು ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ ನೋಡ್ತೀವಿ, ನೋಡಿಕೊಂಡು ಮುಂದೆ ಕೆಲಸ ಮಾಡ್ತೀವಿ. ಪೆನ್ಷನ್ನು ಭದ್ರತೆಗೋಸ್ಕರ ಹಾಕ್ಸ್ಬೇಕು, ಮತ್ತು ನಮ್ಮ ಜಾಗ ಸೇಫ್ಟಿಗೋಸ್ಕರ ಬಂದೋಬಸ್ತ್ ಇದೆಯಲ್ಲ, ಬಂದೋಬಸ್ತ್ ಮಾಡ್ಕೋಕ್ಕೋಸ್ಕರ ನಾವು ಹಾಕ್ಸ್ಲೇಬೇಕು. ಆ ಕಾರಣಕ್ಕೋಸ್ಕರ ನಾವು ಬಂದು ಹಾಕ್ಸಿದ್ದೀವಿ. ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಕೊಟೇಶನ್ ಕೊಟ್ಟಿದ್ದರು, ಆ ಕೊಟೇಶನ್ ತಕ್ಕಂತೆ ಮಾಡಿಕೊಟ್ಟಿದ್ದಾರೆ. ಕೆಲಸ ಕೊಡ್ಬೋದು, ಕೆಲಸ ಚೆನ್ನಾಗಿ ಮಾಡಿಕೊಡ್ತಾನೆ ಹುಡುಗ.
ಸರ್ ನಮಸ್ತೆ, ನನ್ನ ಹೆಸರು ಮುನಿಸ್ವಾಮಿ ಅಂತೇಳಿ, ರಾಮನಗರ. ಸೊ ಬಸ್ ನಾವು ಬಂದು ಫೆನ್ಸಿಂಗ್ ವರ್ಕ್ ಮಾಡ್ತೇವೆ. ಸರ್ದು ಫೆನ್ಸಿಂಗ್ ವರ್ಕ್ ವಹಿಸಿದರು. ಹತ್ತತ್ರ ಇದು 1 ಎಕರೆ ಇದೆ. 1 ಎಕರೆನ 3 ದಿನದಲ್ಲಿ ಮುಗಿಸ್ಕೊಡಿ ಅಂತ ಹೇಳಿದರು. ಸೊ ಬಸ್ ನಾವು ಕನಿಷ್ಠ 3-3.5 ದಿನದಲ್ಲಿ ಮುಗಿಸ್ಕೊಟ್ಟಿದ್ದೇವೆ. ಸರ್ ಹೇಳಿರೋ ರೇಟ್ಗೆ ಅಂದಾಜು ಹೆಚ್ಚು ಕಡಿಮೆ ನಾವು ಕ್ಲೀನಾಗಿ ಮಾಡಿಕೊಟ್ಟಿದ್ದೇವೆ. ಅಮೌಂಟ್ ಗಿಮೌಂಟ್ ಏನಿಲ್ಲ, ಅವ್ರು ನಾವು ಕೊಟ್ಟಿರೋ ಕೊಟೇಶನ್ಗೆ ಅವ್ರು ಹೇಳಿರೋ ಇದಕ್ಕೂ ಎಲ್ಲ ಟ್ಯಾಲಿ ಆಗಿದಾರಲ್ಲ, ಏನಿಲ್ಲ, ಕರೆಕ್ಟಾಗಿ ಕ್ಲೀನಾಗಿ ಕೆಲಸ A to Z finishing ಮಾಡಿಕೊಟ್ಟಿದ್ದೇವೆ sir. ನೋಡಿ ಈಗ ಹಿಂಗೆ ಬನ್ನಿ. ಸಪೋಸ್ ಸರ್ ಬಂದು 8 ಅಡಿ ಕಲ್ಲು ಹಾಕಿ ಅಂತ ಹೇಳಿದ್ದಾರೆ. ನಾವು 8 ಅಡಿ ಕಲ್ಲನ್ನೇ ಹಾಕಿದ್ದೀವಿ. 8 ಅಡಿ ಕಲ್ಲಿಗೆ 7 ಲೈನ್ ತಂತಿ ಹೇಳಿದರು, 7 ಲೈನ್ ತಂತಿನೂ ಹಾಕ್ಕೊಟ್ಟಿದ್ದೀವಿ. ಸಪೋಸ್ ನಾವು ಬಂದು ಟಾಟಾ ಕಂಪ್ನಿ ವೈರ್ನೇ ಹಾಕ್ತೀವಿ, ಮತ್ತು ಬೈಂಡಿಂಗ್ ವೈರು. ಮತ್ತು ಆಲ್ಮೋಸ್ಟ್ ಆಲ್ ಸರ್ ಬಂದು ಕೆಲವೊಬ್ಬರೆಲ್ಲ 5 ಅಡಿಗೆ ಹಾಕಿ ಅಂತಾರೆ, 6 ಅಡಿಗೆ ಹಾಕಿ ಅಂತಾರೆ. ಸರ್ 6 ಅಡಿಗೆ ಹಾಕ್ಸಿದ್ದಾರೆ. 6 ಅಡಿಗೆ ಯಾಕೆ ಹಾಕ್ಸ್ತೀವಿ ಅಂದರೆ ಆಲ್ಮೋಸ್ಟ್ ಆಲ್ ತಂತಿ ಟೈಟ್ ಬರಲಿ ಅಂತೇಳಿ, ಮತ್ತು ಹೊರಗಡೆಯಿಂದ ಯಾವುದೇ ಪ್ರಾಣಿಗಳು ಒಳಗಡೆ ಬರದೇ ಇರಂಗಾಗಲಿ, ಹಾಗಾಗಿ 7 ಲೈನ್ ತಂತಿ ಹಾಕ್ಸಿದ್ದಾರೆ.
ನಾವು ಡೈಮಂಡ್ ಮೆಸ್ಸು ಬೇರೆ ಕಡೆ ಎಲ್ಲ ನೋಡ್ದೋ ಮುಳ್ತಂತಿನ, ಅಲ್ಲೆಲ್ಲ ಫುಲ್ಲು ಇಳಿ ಬಿದ್ದಂಗೆ ಕಾಣ್ತಿತ್ತು. ಸ್ಟ್ರೈಟ್ ಲೈನು 7 ಲೈನ್ ಹಾಕಿದ್ರೆ 8-8 ಇಂಚ್ಗೆ ಹಾಕಿದ್ದೀವಿ. 7 ಲೈನು ತುಂಬ ಟೈಟ್ ಬಂದಿದೆ, ಭದ್ರತೆ ಇದೆ. ಡೈಮಂಡ್ ಮೆಸ್ಸು ಅಷ್ಟಾಗಿ ಭದ್ರತೆ ಬರಲ್ಲ.
ಮೆಶ್ಗಿಂತ ಮಾಮೂಲಿ ಫೆನ್ಸಿಂಗ್ ಹಾಕ್ಸಿ, ಫೆನ್ಸಿಂಗಲ್ಲಿ ಸರ್ ಬರೀ 6 ಲೈನ್ ಹಾಕಿ ಅಂತ ಹೇಳಿದರು. ಫೈನಲ್ 7 ಲೈನ್ ಹಾಕಿದ್ದೀವಿ. ಯಾವುದೇ ರೀತಿ ಹೊರಗಡೆ ಪ್ರಾಣಿ ಒಳಗಡೆ ಬರದೇ ಇರೋಂಗೆ ಭದ್ರತೆ ಇದೆ. ಯಾವುದೇ ರೀತಿ ಈಗ ನೋಡಿ ಆಲ್ಮೋಸ್ಟ್ ಆಲ್ ಒಂದು 8 ಇಂಚ್ ಇದೆ ಅಷ್ಟೇ. 8 ಇಂಚ್ ಗ್ಯಾಂಪಲ್ಲಿ ಹೊರಗಡೆಯಿಂದ ಒಳಗಡೆ ಯಾವುದೇ ಪ್ರಾಣಿ ಆಗಲಿ ಬರದೇ ಇರುತ್ತೋ ಭದ್ರತೆ ಇದೆ ಸರ್. ಮತ್ತು ಹೊರಗಡೆಯವರು ಒಳಗಡೆ ಏನು 1 ಇಂಚು ಒತ್ತುವರಿ ಮಾಡ್ದಂಗೆ ಇವರು ಏನು ಜಮೀನಿದೆ ಕರೆಕ್ಟಾಗಿ ಕ್ಲೀನಾಗಿ ಪರ್ಫೆಕ್ಟಾಗಿ ಹಾಕ್ಕೊಟ್ಟಿದ್ದೀವಿ ಸರ್.
ನಮಗೆ ಕೋಲಾರದಿಂದ ತರ್ತೀನಿ ಅಂತ ಹೇಳಿದರು, ಅದರಂತೆ ಕೋಲಾರದಿಂದ ತಂದಿದ್ದಾರೆ. ವೈಟ್ ಕಲ್ಲು ತುಂಬ ಚೆನ್ನಾಗಿದೆ, ಫಿನಿಶಿಂಗ್ ಇದೆ, ಸ್ಟ್ರೈಟಾಗಿದೆ ಕಲ್ಲು, ಲೆವೆಲಾಗೂ ನೆಟ್ಟಿದ್ದಾರೆ. ತುಂಬ ಸ್ಟ್ರೈಟಾಗಿ ತಂತಿ ಎಲ್ಲ ಬಂದೋಬಸ್ತ ಬಂತು, ತುಂಬ ಚೆನ್ನಾಗಿ ಬಂತು ಕಾಂಪೌಂಡು.
ಕಲ್ಲು ಬಂದು ಆಲ್ಮೋಸ್ಟ್ ಅಲ್ಲಿ ನಾವು ಕೋಲಾರ, ಟೇಕಲ್ಲು, ಹೊಸಪೇಟೆ, ಹಂಪೆ ಕಡೆನೇ ತರಿಸ್ತೀವಿ. ಯಾಕೆಂದರೆ ಇದು ಬಂದು ಹಸಿ ಕಲ್ಲು, ನಾವು ಲೋಕಲ್ ಕಲ್ಲನ್ನ ಯಾವುದೇ ಕಾರಣಕ್ಕೆ ಹಾಕಲ್ಲ. ಮತ್ತು ಸುಟ್ಟು ಕಲ್ಲು ಹಾಕೋದ್ರಿಂದ ಅಕಸ್ಮಾತ್ ಏನಾರು ತೆಳ್ಳರು ಬಿದ್ದೋಗುತ್ತೆ. ಬಟ್ ನಾವು ಹಾಕೋ ಕಲ್ಲು ಹಸಿ ಕಲ್ಲಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ತೆಳ್ಳದ್ರು ಬೀಳಲ್ಲ ಮತ್ತು ಗುದ್ದರು ಬೀಳಲ್ಲ. ಹಾಗಾಗಿ ನಾವು ಈ ಲೋಕಲ್ ಕಲ್ಲನ್ನ ಬಳಸಲ್ಲ, ಹಸಿ ಕಲ್ಲನ್ನೇ ಬಳಸೋದು. ಹಸಿ ಕಲ್ಲು ಯಾಕೆ ಬಳಸ್ತೀವಿ ಅಂದರೆ ಫಿನಿಶಿಂಗ್ ಚೆನ್ನಾಗಿರುತ್ತೆ ನೋಡಿ ಸರ್. ಅಗಲ 4 ಇಂಚಿದೆ, ಉದ್ದ 6 ಇಂಚಿದೆ, ಫಿನಿಶಿಂಗ್ ಕರೆಕ್ಟಾಗಿರುತ್ತೆ, ತಂತಿ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ.
ಸರ್, ಹಸಿ ಕಲ್ಲು ಬಂದು ಶಿಸ್ತಾಗಿ ಕಾಣುತ್ತೆ. 4 ಇಂಚ್ ದಪ್ಪ, 6 ಇಂಚ್ ಅಗಲ, ಹೈಟು 8 ಇಂಚ್ ಇದೆ. ಸುಟ್ಟುಕಲ್ಲು ಬಂದು ಫಿನಿಶಿಂಗ್ ಇರಲ್ಲ, ಗುಂಡು ಗುಂಡಿಗಿರುತ್ತೆ. ಸುಟ್ಟುಕಲ್ಲು ಬಂಡೆ ಮೇಲೆ ಸುಟ್ಟಿ ತೆಗಿತಾರೆ, ಅದು ತುಂಬ ಸ್ಟ್ರೆಂತ್ ಇರಲ್ಲ, ಕಟಾಗೋಗುತ್ತೆ. ಇದು ಫಿನಿಶಿಂಗ್ ಚೆನ್ನಾಗೂ ಕಾಣುತ್ತೆ, ಸ್ಟ್ರೆಂತು ಇರುತ್ತೆ. ತಂತಿ ಟಾಟಾ ಕಂಪ್ನಿ ತಂತಿನೇ ಹಾಕ್ತೀನಿ ಅಂತ ಹೇಳಿದರು, ಅದರಂತೆ ಟಾಟಾ ಕಂಪ್ನಿನೇ ಹಾಕ್ಕೊಟ್ಟಿದ್ದಾರೆ. ತಂತಿ ತುಂಬ ಚೆನ್ನಾಗಿದೆ.
ನಾವು 4-5 ಥರ ತಂತಿ ಇದೆ, ಮೈಕ್ರಾನ್ ಇದೆ, ಮತ್ತು ಸ್ವಸ್ತಿಕ್ ಇದೆ, ಬೇರೆ ಲೋಕಲ್ ತಂತಿನೂ ಇದೆ ಸರ್. ನಾವು ಯಾಕೆ ಟಾಟಾದೇ ಹೇಳ್ತೀವಿ ಅಂದರೆ ಟಾಟಾ ಜಿಂಕ್ ವೈರಿಂದ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಮಿನಿಮಮ್ ಕಂಪ್ನಿಯವರು ಹೇಳಿದ್ದಾರೆ 15 ವರ್ಷ ಗ್ಯಾರಂಟಿ ಇದೆ ಅಂತೇಳಿ. ಹಾಗಾಗಿ ನಾವು ಟಾಟಾ ತಂತಿ ವೈರನ್ನೇ ಬಳಸ್ತಾ ಇದ್ದೀವಿ. ಏನು ಸರ್ಗೆ 15 ವರ್ಷ ಏನೇ ಪ್ರಾಬ್ಲಮ್ ಆಗಲಿ ಹೆಚ್ಚು ಕಡಿಮೆ ಆಗಲಿ ನಾವು ಬಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡ್ತೀವಿ. ಹಾಗಾಗಿ ಈ ಯಾವುದೇ ಕೆಲಸಕ್ಕಾಗಲಿ ಟಾಟಾ ಕಂಪ್ನಿ ವೈರ್ನೇ ಬಳಸ್ತಾ ಇದ್ದೀವಿ ಸರ್. ಸರ್ ಎಲ್ಲ ಈಗ ಈ ಫೆನ್ಸಿಂಗಲ್ಲಿ ಈಗ ಮಾಮೂಲಿ ಈಗ ಯಾವುದು ಚೈನ್ ಲಿಂಕ್ ಹಾಕ್ಕೊಡ್ತೇವೆ, ಮತ್ತು ಬರ್ಮಂಡು ಮೆಸ್ಸು ಹಾಕ್ಕೊಡ್ತೇವೆ, ಸಿಮೆಂಟ್ ವಾಲ್ನು ಹಾಕ್ಕೊಡ್ತೇವೆ. ಮತ್ತು ಏನು ನಾವು ಕೆಲವೊಂದು ಕಸ್ಟಮರು ಕಲ್ಲಲ್ಲಿ ಬೇಡ ಅಂತ ಹೇಳಿದರೆ ನಾವು ಸಿಮೆಂಟ್ ಕಲ್ಲು ಬರುತ್ತೆ, ಸಿಮೆಂಟ್ ಕಲ್ಲಿಗೆನೇ ನಾವು ತಂದೆ ಟಾಟಾ ಕಂಪ್ನಿ ತಂತಿ ವೈರ್ನೇ ಹಾಕ್ಕೊಡ್ತೀವಿ ಸರ್. ಸರ್ ಕೆಲವೊಂದು ಕಸ್ಟಮರು 6 ಅಡಿ ಕಲ್ಲು ಬೇಕು ಅಂತಾರೆ, ಕೆಲವೊಂದು ಕಸ್ಟಮರು 7 ಅಡಿ ಕಲ್ಲು ಬೇಕು ಅಂತಾರೆ, ಕೆಲವೊಂದು ಕಸ್ಟಮರು 8 ಅಡಿ ಕಲ್ಲು ಬೇಕು ಅಂತಾರೆ. ಸಪೋಸ್ ಈ ಜಮೀನು ಸುರೇಶ್ ಅಣ್ಣವ್ರು ಏನು ಮಾಡಿದ್ದಾರೆ, ಅವ್ರಿಗೆ 8 ಅಡಿ ಕಲ್ಲು ಬೇಕು ಅಂತ ಹೇಳಿದ್ದಾರೆ. 8 ಅಡಿಲಿ 6 ಅಡಿ ಮಾಮೂಲಿ ಬಗ್ದು ಊತಿದ್ದೀವಿ, 2 ಅಡಿ ಹೋಗಿದೆ, ಇನ್ನು 6 ಅಡಿ ಮೇಲಿದೆ. 6 ಅಡಿಗೆ 7 ಲೈನ್ ತಂತಿ ಎಳ್ದಿದ್ದೀವಿ ಸರ್. ಅವರು ಸರ್ 6 ಲೈನೇ ಸಾಕು ಅಂತ ಹೇಳಿದರು. ನಾವೇನು ಮಾಡ್ದೋ, 8 ಇಂಚ್ ಒಂದು ಲೈನ್ ಎಳೆದು 7 ಇಂಚ್ 7 ಲೈನ್ ತಂತಿ ಹಾಕ್ಕೊಟ್ಟಿದ್ದೀವಿ. ಸಪೋಸ್ ಸರ್ಗೋಸ್ಕರ ಒಂದು ಲೈನ್ ಎಕ್ಸ್ಟ್ರಾನೇ ಹಾಕಿದ್ದೀವಿ ಸರ್. ನಾವು ಬಂದು ಈ ಕೆಲಸನ ಸತತ 6 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್. ಕೆಲಸಗಾರ ಇಲ್ಲ ಅಂದರೆ ನಮ್ಮ ಹತ್ರ 3 ಬ್ಯಾಚ್ ಇದೆ. 3 ಬ್ಯಾಚಲ್ಲಿ ಇಲ್ಲಿ ಬರೀ ಒಂದು ಬ್ಯಾಚಲ್ಲಿ ಮಾಡಿಸಿದ್ವಿ, ಇನ್ನೊಂದು ಬ್ಯಾಚು ಮಂಚನಬೆಲೆ ಡ್ಯಾಮ್ ಹತ್ರ ಕೆಲಸ ಮಾಡ್ತಾಯಿದ್ದಾರೆ, ಇನ್ನೊಂದು ಬ್ಯಾಚ್ ಬಂದು ಪಾಂಡವಪುರ ಹತ್ರ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ 3 ಬ್ಯಾಚಲ್ಲಿ ಯಾವುದೇ ರೀತಿ ಎಲ್ಲಿ ಬೇಕಾದ್ರೂ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಬಂದು ಫೋನ್ ಮಾಡು ಬಂದು ಮಾಡಿಕೊಡ್ತೀವಿ ಸರ್. ಅವರು ಏನು ರೇಟ್ ಹೇಳ್ತಾರೋ ಸ್ವಲ್ಪ ಮಾರ್ಜಿನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್. ಸರ್ ಈಗ ನಾವಿರೋದು ಪ್ರಾಪರ್ ರಾಮನಗರ ಸರ್. ಈಗ ಒಂದೊಂದು ಜಿಲ್ಲೆಗೆ ಒಂದೊಂದು ಥರ ರೇಟ್ ಇರುತ್ತೆ. ಈಗ ಮಂಡ್ಯಕ್ಕೆ ಹೋದರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ. ಮಂಡ್ಯ ಬಿಟ್ಟಿಗೆ ಹುಬ್ಳಿಗೆ ಫೋನ್ ಮಾಡ್ತಾರೆ ಸರ್, ಇಲ್ಲಿಂದ ಟ್ರಾವೆಲಿಂಗ್ ಚಾರ್ಜೆಲ್ಲ ಇರುತ್ತೆ. ಏನು ಹೆಚ್ಚು ಕಡಿಮೆ ರೈತರಿಗೆ ಅನುಕೂಲವಾಗೋ ಥರ ಮಾಡ್ಕೊಡ್ತೀವಿ ಸರ್. ಸರ್ ಫೆನ್ಸಿಂಗ್ ಬಂದು ಈ ಅಕ್ಕಪಕ್ಕದವರು ಮತ್ತು ಅಣ್ಣ ತಮ್ಮದಿರು ಈ ದಾಯಾದಿ ಕಲಹ ಇರ್ತದಲ್ಲ, ಹಾಗಾಗಿ ತಮ್ಮ ಜಮೀನನ್ನ ತಾವು ಸುರಕ್ಷತೆ ಮಾಡ್ಕೊಳ್ಳೋಕ್ಕೋಸ್ಕರ ಕಂಪಲ್ಸರಿ ಈ ಫೆನ್ಸಿಂಗ್ನ ಹಾಕ್ಸ್ಕೋಬೇಕು ಸರ್. ಯಾಕೆಂದರೆ ಕನಿಷ್ಠ ಅಂದರೆ ಈಗಿನ ಇದಿಲ್ಲಿ ಬರೀ ಅರ್ಧ ಅರ್ಧ ಅಡಿಗೋಸ್ಕರ ಜಗಳ ಆಡ್ತಾರೆ. ಹಾಗಾಗಿ ಅವರವರ ಭದ್ರತೆಗೋಸ್ಕರ ನೋಡಿ ಈಗ ಹಾಕಿದ್ರೆ ನೋಡಿ, ಈ ಇವ್ರ ಜಮೀನಿಗೆ ಅವ್ರ ಜಮೀನಿಗೆ ಕರೆಕ್ಟಾಗಿ ಏನು ತಂತಿ ಬೇಲಿ ಹಾಕಿದ್ದೀವಿ, ಕರೆಕ್ಟಾಗಿ ಇವ್ರು ಕೊಟ್ಟಿರೋ ಜಾಗಕ್ಕೆ ಕರೆಕ್ಟಾಗಿ ಹಾಕ್ಕೊಟ್ಟಿದ್ದೀವಿ ಸರ್. ಈ ಸರ್ವೇಯರ್ ಬಂದಾಗ ಏನು ಕಲ್ಲು ಹಾಕ್ಸಿದ್ರು ಆ ಕಲ್ಲಿಗೆ ಕರೆಕ್ಟಾಗಿ ಮ್ಯಾಚ್ ಆಗೋ ಥರ ಕರೆಕ್ಟಾಗಿ ಹಾಕ್ಕೊಟ್ಟಿದ್ದೀವಿ. ಈ ಜಮೀನವರೆಲ್ಲೇ ಇದ್ದಾರೆ, ಆ ಕಡೆ ಜಮೀನವರೆಲ್ಲ ಕರೆಕ್ಟಾಗಿ ಮೂಲೆ ಕಲ್ಲು ಸಮೇತ ಹಾಕ್ಕೊಟ್ಟಿದ್ದೀವಿ ಸರ್. ಸರ್ ಇಲ್ಲಿ ಮೂಲೆ ಕಲ್ಲಲ್ಲಿ ಡಬಲ್ ಕಲ್ಲು ಬರುತ್ತೆ. ಸಪೋಸ್ ಈ ಲೈನ್ದೆಲ್ಲ ಭಾರ ಎಲ್ಲ ಈ ಮೂಲೆ ಕಲ್ಲು ಮೇಲೆ ಇರುತ್ತೆ, ಹಾಗಾಗಿ ಡಬಲ್ ಕಲ್ಲು ಕೊಟ್ಟಿರ್ತೀವಿ. ಡಬಲ್ ಕಲ್ಲಿಗೆ ಒಂದು ಸಪೋರ್ಟ್ ಕಲ್ಲು ಕೊಟ್ಟಿರ್ತೀವಿ. ಯಾಕೆಂದರೆ ಈ ತಂತಿ ಟೈಟ್ ಬರಲಿ, ಮತ್ತು ಈ ಮೂಲೆಯಲ್ಲಿ ಯಾವುದೇ ರೀತಿ ಆ ತಂತಿ ಟೈಟ್ಗೋಸ್ಕರ ಆಗಲಿ ನೋಡಿ ಇಲ್ಲಿ ಕೊಟ್ಟಿರೋ ಸಪೋರ್ಟು ಇಲ್ಲಿ ಕೊಟ್ಟಿರೋದ್ರಿಂದ ಪೂರ್ತಿ ಆ 7 ಲೈನುವೇ ಪರ್ಫೆಕ್ಟಾಗಿ ಟೈಟ್ ಆಗಿದೆ ನೋಡಿ ಸರ್. ಎಲ್ಲ ತಂತಿನೂ ಟೈಟ್ ಆಗಿದೆ. ಹಾಗಾಗಿ ಮೂಲೆ ಕಲ್ಲಲ್ಲಿ ಒಂದೊಂದು ಸಪೋರ್ಟ್ ಕಲ್ಲು ಕೊಟ್ಟಿರ್ತೀವಿ, ಮತ್ತು 7 ಕಲ್ಲು ಒಂದು ಸಪೋರ್ಟ್ ಕಲ್ಲು ಕೊಟ್ಟಿರ್ತೀವಿ ಸರ್.
ಅವರು ರಾಮನಗರದವರು, ಲೋಕಲ್ನವರು, ಮುನಿಸ್ವಾಮಿ ಅಂತ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ಟ. ಗುಂಡಿ ಬಂದು 2 ಅಡಿ ನಾಟು ಹಾಕ್ಕೊಟ್ಟ. ನಾವು ಕೇಳ್ದಂಗೆ ಕೆಲಸ ಮಾಡಿಕೊಟ್ಟಿದ್ದೇನೆ. ಶಿಸ್ತಾಗಿದೆ, ನೀಟಾಗಿದೆ, ಕೆಲಸ ಕೊಡ್ಬೋದು.
ಸರ್ ನಮಗೆ 1 ಎಕರೆ ಕೆಲಸ ಕೊಟ್ಟಿದ್ರು. 1 ಎಕರೆ ನಾವು 3 ದಿನದಲ್ಲಿ ಫಿನಿಶಿಂಗ್ ಮಾಡಿಕೊಡಿ ಅಂತ ಹೇಳಿದ್ರೆ 3 ದಿನದಲ್ಲಿ ಫಿನಿಶಿಂಗ್ ಮಾಡಿಕೊಟ್ಟಿದ್ದೇವೆ. ನಮ್ಮ ಕಡೆಯಿಂದ ಯಾವುದೇ ರೀತಿ ತೊಂದರೆ ಗಿಂದರೆ ಆಗಿಲ್ಲ. A to Z ಏನು ಫಿನಿಶಿಂಗ್ ಎಷ್ಟು ಜಾಗ ಕೊಟ್ಟಿದ್ದಾರೆ ಅಷ್ಟು ಜಾಗಕ್ಕೆ ಎಷ್ಟು ಕಲ್ಲು ಹೇಳಿದಾರೆ ಅಷ್ಟು ಕಲ್ಲು ಕರೆಕ್ಟಾಗಿ ಕೆಲಸನ ಪರ್ಫೆಕ್ಟಾಗಿ ಮಾಡಿಕೊಟ್ಟಿದ್ದೀವಿ ಸರ್. ನಾವು ಕೆಲಸ ವಹಿಸ್ಕೋಬೇಕಾದ್ರೆ ಪೇಮೆಂಟ್ನ ಫಸ್ಟ್ ಸ್ಪಾಟ್ ನೋಡ್ತೀವಿ ಸರ್. ಸ್ಪಾಟ್ ನೋಡಿ ಆ ಟೇಪ್ ತೊಗೊಂಡು ನಾವೇ ಸ್ವತಃ ಏನು ಜಾಗ ಇದೆ ಜಾಗನ ಅಳತೆ ಮಾಡ್ತೀವಿ. ಅಳತೆ ಮಾಡಾದ್ಮೇಲೆ ನಮ್ಮ ಯಾರು ಕೆಲಸ ಒಪ್ಸಿರ್ತಾರೋ ಅವ್ರ ಹತ್ರ ರೇಟ್ ಮಾತಾಡ್ತೀವಿ. ಪೇಮೆಂಟ್ ಬಂದು ಸರ್ ನಾವು ಟೋಕನ್ ಅಡ್ವಾನ್ಸ್ ಅಂತೇಳಿ ಒಂದು 2,000 ಇಸ್ಕೊತೀವಿ ಅಷ್ಟೇ ಸರ್. ಮತ್ತು ಕಲ್ಲು ಬಂದಾಗ ಕಲ್ಲು ಪೇಮೆಂಟ್ ಇಸ್ಕೊತೀವಿ, ತಂತಿ ಬಂದಾಗ ತಂತಿ ಪೇಮೆಂಟ್ ಇಸ್ಕೊತೀವಿ, ಕೆಲಸ ಫಿನಿಶಿಂಗ್ ಆದಮೇಲೆ ಲೇಬರ್ ಪೇಮೆಂಟ್ ಇಸ್ಕೊಂತೀವಿ ಸರ್. ಮೂರು ಐಟಮ್ ಮೂರು ಥರದಲ್ಲಿ ಪೇಮೆಂಟ್ ಇಸ್ಕೊತೀವಿ ಸರ್. ಅಷ್ಟೇ ಸರ್, ಸ್ಟಾರ್ಟಿಂಗಲ್ಲೇ 5,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದರು. ಅದಾದಮೇಲೆ ಕಲ್ಲು ಬಂದಾಗ ಕಲ್ಲು ಪೇಮೆಂಟ್ ಕೊಟ್ಟರು, ತಂತಿ ಬಂದಾಗ ತಂತಿ ಪೇಮೆಂಟ್ ಕೊಟ್ಟರು. ಫೈನಲ್ಗೆ ಪೂರ್ತಿ ಫಿನಿಶಿಂಗ್ ಆಗಿದೆ. ಫಿನಿಶಿಂಗ್ ಆದಮೇಲೆ ಪೂರ್ತಿ ಪೇಮೆಂಟ್ ಇದೆ. ಪೂರ್ತಿ ಪೇಮೆಂಟು ಎಕ್ಸ್ಟ್ರಾನೇ 2,000 ಕೊಟ್ಟಿದ್ದಾರೆ ನಮಗೆ. ಹಾಗಾಗಿ ಯಾವುದೇ ರೀತಿ ನಾವು ಖುಷಿಯಿಂದ 2,000 ರೂಪಾಯಿ ಇಸ್ಕೊಂಡಿದ್ದೀವಿ. ಚೆನ್ನಾಗಿದೆ ಸರ್, ಕೆಲಸ ಕ್ಲೀನಾಗಿ ಪೂರ್ತಿಯಾಗಿ ಮಾಡಿಕೊಟ್ಟಿದ್ದೀವಿ. ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಫೋನ್ ಮಾಡಿದ್ರು ಬಂದು ಅಲ್ಲೇ ಕೆಲಸ ಮಾಡಿಕೊಡ್ತೀವಿ ಸರ್. ನೀವೆಲ್ಲಾರು ಫೋನ್ ಮಾಡಿ, ಯಾವ ಯಾವ ಜಿಲ್ಲೆಲ್ಲಾರು ಫೋನ್ ಮಾಡಿ ಬಂದು, ನಮ್ಮ ಹತ್ರ 3 ಬ್ಯಾಚ್ ಇದೆ. 3 ಬ್ಯಾಚಲ್ಲಿ ನೀವು ಎಲ್ಲೇ ಫೋನ್ ಮಾಡಿದ್ರು ನೀವು ಹೇಳಿದರೆ ಒಂದಿನ ಮುಂಚೆನೇ ಕೆಲಸನ ಫಿನಿಶಿಂಗ್ ಮಾಡಿಕೊಡ್ತೀವಿ. 81519-14646 ಈ ನಂಬರ್ಗೆ ಫೋನ್ ಮಾಡಿ ಸರ್. ನೀವು ಕರ್ನಾಟಕದ ಯಾವುದೇ ಮೂಲೆಗೆ ಬಂದು ಫೋನ್ ಮಾಡಿದ್ರೆ ಕೆಲಸನ ಫಿನಿಶಿಂಗ್ ಮಾಡಿಕೊಡ್ತೀವಿ ಸರ್.